ಸ್ವಾಭಿಮಾನಿ ಫೌಂಡೇಶನ್ ಆಶಾದೀಪ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಟ್ರೈನ್ ಸಂಸ್ಥೆಯ ನೇತೃತ್ವದೊಂದಿಗೆ ಹಾಗೂ ಹಿರಿಯ ನಾಗರಿಕ ವಿಕಲಚೇತನರ ಸಬಲೀಕರಣದ ಸಹಕಾರದೊಂದಿಗೆ ಹಾಗೂ ವಿಕಲಚೇತನರ ಸಂಘಗಳ ನೆರವಿನೊಂದಿಗೆ ವಿಕಲಚೇತನರ ಉದ್ಯೋಗ ಮೇಳವನ್ನು ಫೆಬ್ರವರಿ 21ರಂದು ಬೆಳಗ್ಗೆ 10ರಿಂದ ಮಧ್ಯಾಹ್ನ 2ರವರೆಗೆ ನಗರದ ಗುರುಭವನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಫೌಂಡೇಶನ್ನ ಕಾರ್ಯದರ್ಶಿ ನಂದೀಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಕಲಚೇತನರಿಗೆ ಉದ್ಯೋಗ ಒದಗಿಸುವಂಥ ನಿಟ್ಟಿನಲ್ಲಿ ಸದರಿ ಮೇಳವನ್ನು ಆಯೋಜಿಸಲಾಗಿದ್ದು, ಕನಿಷ್ಠ ಎಸ್ಎಸ್ಎಲ್ಸಿಯಿಂದ ಯಾವುದೇ ಪದವಿ ಪಡೆದ ವಿಕಲಚೇತನರಿಗೆ ಉದ್ಯೋಗ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಉದ್ಯೋಗ ಮೇಳ ಆಯೋಜಿಸಲಾಗಿದೆ ಎಂದರು. ಉದ್ಯೋಗ ಮೇಳದಲ್ಲಿ 20ಕ್ಕೂ ಹೆಚ್ಚು ಕಂಪನಿಗಳು ಪಾಲ್ಗೊಳ್ಳಲಿದ್ದು, ವಿಕಲಚೇತನರ ವಿದ್ಯಾರ್ಹತೆಯ ಆದ್ಯತೆಯ ಮೇರೆಗೆ ಉದ್ಯೋಗ ದೊರಕಿಸುವ ಉದ್ದೇಶವನ್ನು ಹೊಂದಲಾಗಿದೆ. ಆಸಕ್ತರು ಅಗತ್ಯ ದಾಖಲೆಗಳೊಂದಿಗೆ ಉದ್ಯೋಗ ಮೇಳದಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ಸಂಸ್ಥೆಯ ವತಿಯಿಂದ ಇದುವರೆಗೂ 32 ವಿಕಲಚೇತನರಿಗೆ ಉದ್ಯೋಗ ದೊರಕಿಸಿಕೊಟ್ಟಿದ್ದು, ಮೇಳದಲ್ಲಿ ಉದ್ಯೋಗ ಪಡೆಯಲಾಗದ ವಿಕಲಚೇತನರಿಗೆ ಸಂಸ್ಥೆಯ ವತಿಯಿಂದ 45 ದಿನಗಳ ತರಬೇತಿ ನೀಡಿ ಕನಿಷ್ಠ ಉದ್ಯೋಗವನ್ನು ದೊರಕಿಸಿಕೊಡುವ ಪ್ರಯತ್ನ ಮಾಡಲಾಗುತ್ತೆ ಅಂತ ಹೇಳಿದರು.
ಇಂಡಿಯಾದಲ್ಲಿ ಇವಾಗ ಇತ್ತೀಚೆಗೆ ಕಳೆದ 6 ತಿಂಗಳಿಂದ ಒಂದು ಸ್ವಾಭಿಮಾನಿ ಫೌಂಡೇಶನ್ ಅಂತ ಒಂದು ಸಂಸ್ಥೆ, ಆ ಸಂಸ್ಥೆಯಿಂದ ನಾವು ಇವಾಗ ವಿಕಲಚೇತನರಿಗೆ ಅಂದರೆ 18 ವರ್ಷ ಮೇಲ್ಪಟ್ಟು ಮತ್ತು 35 ವರ್ಷ ಕೆಳಪಟ್ಟವರಿಗೆ, ವಿದ್ಯಾವಂತರಿಗೆ ಅಂದರೆ SLC minimum SLC ಆಗಿರುವಂಥವ್ರು, ಎನಿ ಡಿಗ್ರಿ ಆಗಿರ್ಬೋದು, PUC ಆಗಿರ್ಬೋದು, ನಿರುದ್ಯೋಗದ ವಿಕಲಚೇತನರಿಗೆ ಒಂದು 45 ದಿವಸ ತರಬೇತಿಯನ್ನು ಕೊಟ್ಟು ಆ ತರಬೇತಿ ಮುಗಿದ ಮೇಲೆ ಅವರಿಗೆ ಜಾಬ್ ಕೊಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ ಸರ್. ನಾವು ಕಳೆದ 6 ತಿಂಗಳಿಂದ ಇಲ್ಲಿ ಬೆಂಗಳೂರಲ್ಲಿ ಇದ್ವಿ ಮೊದಲೇ, ಇವಾಗ ಇಲ್ಲಿ ಬಂದಿದ್ವಿ. ಜೊತೆಗೆ ನಮ್ಮ ಪಾರ್ಟ್ನರಾಗಿ ನಮಗೆ ಸಪೋರ್ಟರಾಗಿ ನಮ್ಮ ಬೆಂಗಳೂರಲ್ಲಿ ಒಂದು ಟ್ರೈನ್ ಸಂಸ್ಥೆ ಅಂತ ಇದೆ ಸರ್ ನಮಗೆ. ಇಲ್ಲಿದ್ದಾರೆ ಬಸವರಾಜ್ ಅಂದ್ಬಿಟ್ಟು ಅವರು ರೀಜನಲ್ ಮ್ಯಾನೇಜರು ಅವರು ಇದ್ದಾರೆ. ಅವ್ರ ಕಡೆಯಿಂದ ನಾವು ಸಪೋರ್ಟ್ ತೊಗೊಂಡು ಈ ಕಾರ್ಯಕ್ರಮವನ್ನು ಈಗ ಮಂಡ್ಯದಲ್ಲಿ ಶುರು ಮಾಡಿದ್ದೀವಿ. ಮಂಡ್ಯದಲ್ಲಿ ಶುರು ಮಾಡಿ 6 ತಿಂಗಳಾಯಿತು. ಇದುವರೆಗೂ 75 ಜನನ ನಾವು 3 ಬ್ಯಾಚನ್ನು ಕಂಪ್ಲೀಟ್ ಮಾಡಿದ್ದೀವಿ. 3 ಬ್ಯಾಚ್ ಕಂಪ್ಲೀಟ್ ಮಾಡಿ ಅದರಲ್ಲಿ ಒಂದು 32 ಜನಕ್ಕೆ ಈಗ ಆಲ್ರೆಡಿ ವಿಶಾಲ್ ಮಾರ್ಟು ಮತ್ತು ಈ ಥರ ಬೇರೆ ಬೇರೆ ಮಾರ್ಟ್ಗಳು ಮತ್ತು ಮಾಲ್ಗಳು, ಮೊಬೈಲ್ ಅಂಗಡಿ, ಹಾರ್ಡ್ವೇರ್ ಅಂಗಡಿಗಳಲ್ಲಿ 32 ಜನಕ್ಕೆ ಈಗ ಆಲ್ರೆಡಿ ಕೆಲಸ ಕೊಡಿಸಿದ್ದೀವಿ ಸರ್. ಈಗ ಜೊತೆಗೆ ಈಗ ಇನ್ನು ಉಳಿದಂಥ ನಮ್ಮ ಮೈಸೂರು ಭಾಗದಲ್ಲಿ ನಮ್ಮ ಸಂಸ್ಥೆ ಇದೆ, ಮತ್ತು ಚಾಮರಾಜನಗರ, ಮಂಡ್ಯ ಈ ಥರ 3 ಜಿಲ್ಲೆಗಳನ್ನು ಒಳಗೊಂಡಂತೆ ಈ ಬಾರಿ ನಾವು ಇನ್ನು ಮಿಕ್ತಂಥ ಅಂದರೆ ಯಾರು ತರಬೇತಿ ಪಡೆದು ಮಿಕ್ತಂಥವ್ರಿಗೆ ಮತ್ತು ಇನ್ನಿತರ ಯಾರು ನಿರುದ್ಯೋಗಿ ವಿಕಲಚೇತನರಿದ್ದಾರೋ ಅವರೆಲ್ಲರನ್ನೂ ಉದ್ಯೋಗಕ್ಕೆ ಕಳಿಸುವಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ಇದೇ ತಿಂಗಳು 21ನೇ ತಾರೀಕು ಅಂದರೆ ನಾಳಿದ್ದು ಶುಕ್ರವಾರ ಒಂದು ವಿಕಲಚೇತನರಿಗೆ ವಿಶೇಷವಾಗಿ ಒಂದು 20 ಕಂಪ್ನಿಗಳು ಬರ್ತಾ ಇದೆ ಸರ್ ನಮಗೆ. ಅಂದರೆ ಅವ್ರಿಗೆ ರಿಕ್ವೈರ್ಮೆಂಟ್ ಇರೋರನ್ನೇ ನಾವು ಕರೆದು ಕೂರಿಸ್ಕೊಳ್ತಾ ಇದ್ದೀವಿ. ಅಂಥವ್ರಿಗೆ ನಾವು ವಿಶೇಷ ಚೇತನ ಅಪಾಯಿಂಟ್ ಮಾಡ್ಕೊಳ್ಳೋಕ್ಕೆ ಸಿದ್ಧವಾಗಿರೋರನ್ನ ಇರುವಂಥ 20 ಕಂಪ್ನಿಗಳನ್ನು ಕರೆಸ್ತಾ ಇದ್ದೀವಿ ನಾವು. ಅಲ್ಲಿ ವಿಕಲಚೇತನರು ಅವತ್ತೆಲ್ಲ ಸೇರ್ತಾ ಇದ್ದಾರೆ. ಅವತ್ತು ಉದ್ಯೋಗ ಮೇಳ ಮಾಡಿ ಉದ್ಯೋಗದಲ್ಲಿ ಎಷ್ಟು ಜನ ಸೆಲೆಕ್ಟ್ ಆಗ್ತಾರೋ ಅಷ್ಟು ಜನ ನಾವು ಉದ್ಯೋಗ ಕಳಿಸುವಂಥ ಕಾರ್ಯಕ್ರಮ ಮಾಡ್ತೀವಿ. ಯಾರಿಗೆ ಉದ್ಯೋಗ ಸಿಗಲ್ವೋ ಅವ್ರಿಗೆ ನಾವು ಏನು ಸಂಸ್ಥೆಯಲ್ಲಿ ತರಬೇತಿ ಕೊಡ್ತಾ ಇದ್ದೀವೋ ಆ ತರಬೇತಿ ಕಂಪ್ಲೀಟ್ ಮಾಡಿ ನಿಧಾನವಾಗಿ ನಂತರ ಅಂದರೆ ಇದಾದಮೇಲೆ ಜಾಬ್ ಫೇರ್ ಆದಮೇಲೆ ನಂತರ ಪುನಃ ಮತ್ತೆ ಬ್ಯಾಚ್ಗಳು ಶುರು ಮಾಡಿ ಮತ್ತೆ ಅವ್ರಿಗೆ ತರಬೇತಿ ಕೊಟ್ಟು ಬೆಂಗಳೂರು, ಮೈಸೂರು ಬೇರೆ ಬೇರೆ ಕಡೆ ಎಲ್ಲಿ ಖಾಲಿ ಇದೆಯೋ ಅಲ್ಲಿ ಅಂಥ ಕಂಪ್ನಿಗಳಿಗೆ ನಾವು ರಿಕ್ರೂಟ್ ಮಾಡೋದಕ್ಕೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಸರ್. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತಾವು ನಾಳಿದ್ದೇನಿದೆ ಶುಕ್ರವಾರ, ಆ ಶುಕ್ರವಾರದ ಕಾರ್ಯಕ್ರಮ ಈ ಥರ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಡೀ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿರುವಂಥ ಮತ್ತು ಇನ್ನಿತರ ಜಿಲ್ಲೆಗಳಿರುವಂಥ ವಿಕಲಚೇತನರು ಈ ಒಂದು ಉದ್ಯೋಗ ಮೇಳಕ್ಕೆ ಭಾಗವಹಿಸುವಂತೆ ಮಾಡೋದಕ್ಕೆ ನಿಮ್ಮ ಸಹಕಾರ ಬೇಕಾಗಿದೆ. ದಯವಿಟ್ಟು ತಾವೆಲ್ಲ ತಮ್ಮ ಮಾಧ್ಯಮ ಮತ್ತು ಪತ್ರಿಕಾದಲ್ಲಿ ಪ್ರಕಟಣೆ ಮಾಡಿ ಈ ಒಂದು ವಿಚಾರವನ್ನು ವಿಕಲಚೇತನರಿಗೆ, ವಿಶೇಷ ಚೇತನರಿಗೆ ಮುಟ್ಟುವಂತೆ ಮಾಡಬೇಕು ಅಂತ ನಿಮ್ಮ ಹತ್ರ ನಾನು ಬಹಳ.
ಸುದ್ದಿಗೋಷ್ಠಿಯಲ್ಲಿ ಟ್ರೈನ್ ಸಂಸ್ಥೆಯ ಸಹಾಯಕ ನಿರ್ವಾಹಕ ಬಸವರಾಜ್, ಸುರೇಶ್, ಕೆಸಿ ವಿಶಾಲ ಹಾಜರಿದ್ದರು.